Hi friends, Oneindia ಕನ್ನಡಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, America ಚುನಾವಣೆ ಕಣ ರಂಗೇರಿದೆ. ಉಪಾಧ್ಯಕ್ಷೆ Kamala Haris ಹೆಸರು ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ. Kamala Haris ತಮ್ಮದೇ ಆದ ಛಾಪು ಬೀರಿ America ರಾಜಕೀಯ ವಲಯದಲ್ಲಿ ಗುರುತಿಸಲ್ಪಟ್ಟಿದ್ದಾರೆ. ಡೆಮೊಕ್ರೆಟಿಕ್ ಪಕ್ಷದ ಸಾಕಷ್ಟು ಮಂದಿ ಅವರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷ Joe Biden ಅವರು ಚುನಾವಣಾ ಕಣದಿಂದ ಹಿಂದೆ ಸರಿದ್ರೆ Kamala Haris ಅವರು ಬೈಡನ್ ಅವರ ಉತ್ತರಾಧಿಕಾರಿಯಾಗ್ತಾರೆ ಅಂತ ಉನ್ನತ ಡೆಮೊಕ್ರೆಟಿಕ್ ಮೂಲಗಳು ಹೇಳಿವೆ. Donald Trump ಅವರನ್ನ ಸೋಲಿಸಲು ಬೈಡನ್ ಅವರಿಗೆ ಉತ್ತಮ ಅವಕಾಶವಿದೆಯಾ? ಬೈಡನ್ ರೇಸ್ನಲ್ಲಿ ಉಳಿದುಕೊಳ್ತಾರಾ ಅನ್ನುವಂತಹ ಬಗ್ಗೆ ಕೂಡ ಪ್ರಶ್ನೆಗಳು ಉದ್ಭವವಾಗಿದೆ. ಆದರೆ ಇದರ ನಡುವೆ Project T two thousand twenty five ಈ ಟ್ರಂಪ್ ಅಸ್ತ್ರಕ್ಕೆ ಇಡೀ ವಿಶ್ವವೇ ಶೇಕ್ ಆಗಿದೆ. ಇದು ಜಾರಿಗೆ ಬಂದ್ರೆ ಏನಾಗುತ್ತೆ ಗೊತ್ತಾ ಅನ್ನುವಂತಹ ಭಯ ಎಲ್ಲರನ್ನ ಕೂಡ ಕಾಡ್ತಾ ಇದೆ. ಅಷ್ಟಕ್ಕೂ ಈ project T two thousand twenty five ಅಂದ್ರೆ ಏನು, ಇದು ಜಾರಿಯಾದ್ರೆ ಏನಾಗುತ್ತೆ ನೋಡೋಣ. ಟ್ರಂಪ್ ಮತ್ತೆ ಅಧ್ಯಕ್ಷರಾದ್ರೆ ಎಂತ ಅಲ್ಲೋಲ ಕಲ್ಲೋಲ ಆಗ್ಬಿಡಬಹುದು ಅಂತ ಇಂದು ಸಾಕಷ್ಟು ಜನ ಆತಂಕಕ್ಕೆ ಒಳಗಾಗಿದ್ದಾರೆ. ಅಮೆರಿಕದಲ್ಲಿ ಪ್ರಜಾಪ್ರಭುತ್ವವನ್ನೇ ಮುಗಿಸಿ ಬಿಡ್ತಾರೆ ಟ್ರಂಪ್ ಅಂತ ಬೈಡನ್ ಕೂಡ ಕುಟುಕಿದ್ದಾರೆ. ಅದಕ್ಕೆ ಕಾರಣವಾಗಿರೋದು project two thousand twenty five. ಭಾರತದಲ್ಲಿ ಸದ್ಯ Narendra Modi, ರಾಹುಲ್ ಗಾಂಧಿ, ಕರ್ನಾಟಕದಲ್ಲಿ ನೋಡೋದಾದ್ರೆ ನಮ್ಮ ದರ್ಶನ್, ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ ಸದ್ದು ಮಾಡ್ತಾ ಇದ್ದಾರೆ. ಆದ್ರೆ America ಸೇರಿದಂತೆ ಇಡೀ ವಿಶ್ವವನ್ನೇ Donald Trump ಪ್ರಪೋಸ್ ಮಾಡಿರುವಂತಹ project two thousand twenty five shake ಮಾಡ್ತಾ ಇದೆ. ಅಮೆರಿಕದಲ್ಲಿ ಡೆಮೋಕ್ರಸಿ ಕೊನೆಯಾಗುತ್ತಾ? ಅಲ್ಲಿ ಏಕನಾಯಕ ಆಡಳಿತ ಬರುತ್ತಾ? ಮಿಲಿಟರಿಯಲ್ಲಿ ಆಗುವಂತಹ ಬದಲಾವಣೆ ಅಲ್ಲಿನ ಜನರ ಮೇಲೆ ಎಂತಹ ಪರಿಣಾಮ ಬೀರಬಲ್ಲದು? ಭಾರತದ ಆಡಳಿತ ಪಕ್ಷವನ್ನ ಹಿಂದೂ ನ್ಯಾಷನಲಿಸ್ಟ್ ಅಂತ ತಮಾಷೆ ಮಾಡುವ ಅಮೆರಿಕದ ಮಾಧ್ಯಮಗಳು ಈಗೇನ್ ಮಾಡ್ತಾ ಇದ್ದಾವೆ? ಅಷ್ಟಕ್ಕೂ ಏನಿದು Trump project two thousand twenty five ಅಂತ ವಿಶ್ವವೇ ಆಶ್ಚರ್ಯದ ಕಣ್ಣಲ್ಲಿ ನೋಡ್ತಾ ಇದೆ. ಏನು ಟ್ರಂಪ್ ಸಾಮಾನ್ಯ ಅಧ್ಯಕ್ಷ ಅಲ್ಲ, ಕಾಂಟ್ರವರ್ಸಿ ಅಧ್ಯಕ್ಷ. ಹೌದು, Donald Trump ನಿಸ್ಸಂಶಯವಾಗಿ America ಕಂಡ ಅತ್ಯಂತ ಕಾಂಟ್ರವರ್ಷಿಯಲ್ ಅಧ್ಯಕ್ಷರಲ್ಲಿ ಅಗ್ರಗಣ್ಯ. ದೇಶ ಪ್ರೇಮಿ, ರಾಷ್ಟ್ರೀಯವಾದಿ ಅನ್ನುವ ಹೆಗ್ಗಳಿಕೆ ಜೊತೆಗೆ ನೈತಿಕವಾಗಿ ಅಧಪತನವನ್ನ ಕಂಡಿದ್ದು ಕೂಡ ಇದೇ ಟ್ರಂಪ್. ಕಳೆದ ಬಾರಿ ಅಂತೂ ಬ್ಲ್ಯಾಕ್ ಲೈವ್ಸ್ ಮ್ಯಾಟರ್ ಅಲೆಯಲ್ಲಿ ಕೊಚ್ಚಿಕೊಂಡು ಹೋಗ್ಬಿಟ್ಟಿದ್ರು ಈ ಟ್ರಂಪ್. ಇದರ ಪರಿಣಾಮ Joe Biden ಅಧ್ಯಕ್ಷರಾಗಿ ಆಯ್ಕೆಯಾದ್ರು.
ಇನ್ನು ಮೂಲೆಗೆ ಸರಿತಾ ಇದ್ದಾರಾ ಬೈಡನ್? ಅಧಿಕಾರಕ್ಕೆ ಬಂದು ನಾಲ್ಕು ವರ್ಷ ಕಳೆದ್ರೂ ಕೂಡ ಈಗಲೂ ಬರಾಕ್ ಒಬಾಮರ ಶ್ಯಾಡೋ ಸರ್ಕಾರ ಅನ್ನುವಂತಹ ಕಡು ಟೀಕೆಯನ್ನ ಬೈಡನ್ ಎದುರಿಸ್ತಲೇ ಬಂದಿದ್ದಾರೆ. America ಫಸ್ಟ್ ಅನ್ನೋದು ಟ್ರಂಪ್ ಘೋಷವಾಕ್ಯ ಆದ್ರೆ ಏನೂ ತಿಳಿಯದ ಅಯೋಮಯ ಸ್ಥಿತಿಗೆ ಬೈಡನ್ ತಲುಪಿಬಿಟ್ಟಿದ್ದಾರೆ. ಎಂಬತ್ತೊಂದು ವರ್ಷ ವಯಸ್ಸಿನ ಬೈಡನ್ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ ಅಂತ ಸಾಕಷ್ಟು ಜನ ಟೀಕೆ ಮಾಡ್ತಲೇ ಇದ್ದಾರೆ. ಪವರ್ಫುಲ್ ದೇಶದ ವೀಕ್ ಅಧ್ಯಕ್ಷ ಅಂತನೂ ಕುಟುಕಿಸಿಕೊಂಡಿದ್ದಾರೆ ಬೈಡನ್. ಈಗ ನಡೀತಾ ಇರುವಂತಹ ಪ್ರೆಸಿಡೆನ್ಷಿಯಲ್ ಡಿಬೇಟ್ ನೋಡಿದವರಿಗಂತೂ ಟ್ರಂಪ್ ಬರೋದು ಕನ್ಫರ್ಮ್ ಅಂತ ಅನಿಸ್ಬಿಟ್ಟಿದೆ. ಹಾಗಾಗಿ ಟ್ರಂಪ್ ಘೋಷಿಸಿದ್ದಾರೆ project two thousand twenty five. ಒಂದ್ ವೇಳೆ Donald Trump ಮತ್ತೆ ಅಧ್ಯಕ್ಷರಾದ್ರೆ ಎಂತ ಅಲ್ಲೋಲ ಕಲ್ಲೋಲ ಆಗ್ಬಿಡ್ಬಹುದು ಅಂತ ಇಂದು ಸಾಕಷ್ಟು ಜನ ಆ ಒಂದ್ ರೀತಿಯಲ್ಲಿ ಭಯಕ್ಕೆ ಒಳಗಾಗ್ಬಿಟ್ಟಿದ್ದಾರೆ. ಅಮೆರಿಕದಲ್ಲಿ ಪ್ರಜಾಪ್ರಭುತ್ವವನ್ನೇ ಮುಗಿಸಿ ಬಿಡ್ತಾರೆ ಟ್ರಂಪ್ ಅಂತ ಬೈಡನ್ ಕೂಡ ಹೇಳಿದ್ದಾರೆ. ಇದಕ್ಕೆ ಕಾರಣವಾಗಿರೋದು project two thousand twenty five ಅನ್ನುವಂತಹ ಪಾಲಿಸಿ ಡಾಕ್ಯುಮೆಂಟ್. ಏನಿದು project two thousand twenty five ಹಾಗಾದ್ರೆ? ಅಮೆರಿಕದ ಬಲಪಂಥೀಯ ಹೆರಿಟೇಜ್ ಫೌಂಡೇಶನ್ ಟ್ರಂಪ್ ಆಡಳಿತಕ್ಕೆ ಬಂದ್ರೆ ಮಾಡುವಂತಹ ಕಾರ್ಯಗಳ ಬಗ್ಗೆ ಮೂವತ್ತು ಅಧ್ಯಾಯ ಒಂಬೈನೂರು ಪುಟಗಳ ಮಿಷನ್ ಪುಸ್ತಕವನ್ನ ಬಿಡುಗಡೆ ಮಾಡಿದೆ. ನಾಯಕತ್ವಕ್ಕೆ ಅಧಿಕಾರ ಕನ್ಸರ್ವೇಟಿವ್ ಪ್ರಮಾಣ ಅಂತ ಅಂದ್ರೆ mandate for leadership the conservative promise ಅನ್ನುವಂತಹ ಈ ಪುಸ್ತಕ ಇಡೀ ಅಮೆರಿಕದ ರಾಜಕಾರಣವನ್ನೇ ಬುಡಮೇಲು ಮಾಡಿ ಬಿಡುತ್ತಾ ಅನ್ನುವಂತಹ ಪ್ರಶ್ನೆಯನ್ನ ಹುಟ್ಟು ಹಾಕಿದೆ. ಇವತ್ತು ಜಾತ್ಯತೀತ ಡೆಮೋಕ್ರಸಿ ಆಗಿರುವ ಅಮೆರಿಕವನ್ನ ಕ್ರಿಶ್ಚಿಯನ್ ನ್ಯಾಷನಲಿಸ್ಟ್ ರಾಷ್ಟ್ರವನ್ನಾಗಿ ಮಾಡುವ ಮೂಲ ಉದ್ದೇಶದೊಂದಿಗೆ ಹಲವು ಕ್ರಾಂತಿಕಾರಕ ನಿರ್ಧಾರಗಳನ್ನ ಟ್ರಂಪ್ ತೆಗೆದುಕೊಳ್ಳಬಹುದು ಅಂತ ಇದು ಭರವಸೆಯನ್ನ ಕೊಟ್ಟಿದೆ. ಹಾಗಿದ್ರೆ ಏನಿದೆ ಈ ಡಾಕ್ಯುಮೆಂಟ್ನಲ್ಲಿ? ಈ ಡಾಕ್ಯುಮೆಂಟ್ನಲ್ಲಿ ಹಲವಾರು ವಿಷಯಗಳ ಬಗ್ಗೆ ಅತ್ಯಂತ ವಿಸ್ತೃತವಾಗಿ ಮಾಹಿತಿಯನ್ನ ನೀಡಲಾಗಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಐದು ಅಂಶಗಳ ಬಗ್ಗೆ ಇಲ್ಲಿ ಸಂಕ್ಷಿಪ್ತವಾಗಿದೆ, ನೋಡೋಣ. ತನ್ನ ಬೆಂಬಲಿಗರಿಗಾಗಿ ಐವತ್ತು ಸಾವಿರ ಜನರಿಗೆ ಕೋಕ್. ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಟ್ರಂಪ್ ಅಧ್ಯಕ್ಷರಾಗಿದ್ದಾಗ ಸಾಕಷ್ಟು ಟೀಕೆಯನ್ನು ಎದುರಿಸಿದ್ರು. ಅದರಲ್ಲೂ ಕೂಡ ತನ್ನ ಪರ ನಿಲ್ಬೇಕಾದವರ ವಿರುದ್ಧ ನಿಲ್ಲುವಂತಾಗಿತ್ತು. ಹೀಗಾಗಿ ಈ ಬಾರಿ ಸುಮಾರು ಐವತ್ತು ಸಾವಿರ ಫೆಡರಲ್ ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದು ಹಾಕುವಂತಹ ನಿರ್ಧಾರ ಮಾಡಬಹುದು. ಆ ಜಾಗಕ್ಕೆ ತಮ್ಮ ಬೆಂಬಲಿಗರನ್ನ ತರುವಂತಹ ಯೋಚನೆ ಟ್ರಂಪ್ ಅವರದ್ದು. ಇನ್ನು ಅಕ್ರಮ ವಲಸಿಗರಿಗೆ ಗುಡ್ ಬೈ. ಇವತ್ತು America ಸಹ ಅಕ್ರಮ ವಲಸಿಗರ ಹಾವಳಿಗೆ ಸಿಲುಕಿ ನಲುಗ್ತಾ ಇದೆ. Project two thousand twenty five ಅನ್ವಯ ಆದ್ರೆ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಟ್ರಂಪ್ ಸುಮಾರು ಎರಡು ಕೋಟಿ ಅಕ್ರಮ ವಲಸಿಗರಿಗೆ ಗೇಟ್ ಪಾಸ್ ನೀಡ್ತಾರಂತೆ. ಇದಿಷ್ಟೇ ಅಲ್ಲ, ಅಮೆರಿಕಕ್ಕೆ ಬರೋರಿಗೂ ಕೂಡ ಕಠಿಣ ನಿಯಮಗಳನ್ನು ರೂಪಿಸಲಾಗ್ತದೆ. ಇದು ಭಾರತ ಸೇರಿದಂತೆ ಹಲವಾರು ರಾಷ್ಟ್ರಗಳ ಪ್ರತಿಭಾವಂತ ಯುವಕರ ಕನಸಿಗೆ ಕೊಳ್ಳಿ ಇಡುವ ಕೆಲಸ ಅಂತ ಟೀಕೆಯನ್ನು ಎದುರಿಸ್ತಾ ಇದೆ. ಇನ್ನು ವಿದೇಶಾಂಗ ನೀತಿ, ಇದು ಭಾರತಕ್ಕೆ ವರ ಆಗುವ ಯಾಮಾರಿದ್ರೆ ಶಾಪ ಆಗಬಹುದಾದಂತಹ ನಡೆ ಆಗುತ್ತೆ. ಯಾಕಂದ್ರೆ ಟ್ರಂಪ್ ಪ್ರಕಾರ ಏಷ್ಯಾದಲ್ಲಿ ಚೀನಾ ಎದುರಿಸೋಕೆ ಭಾರತವೇ ಸಶಕ್ತ ರಾಷ್ಟ್ರ. ಭಾರತಕ್ಕೆ ಎಲ್ಲಾ ರೀತಿಯ ಬೆಂಬಲವನ್ನು ನೀಡಲಾಗುತ್ತೆ. ನಮ್ಮ ವಿದೇಶಾಂಗ ನೀತಿಯಲ್ಲಿ ಭಾರತಕ್ಕೆ ಪ್ರಮುಖ ಸ್ಥಾನ ಇರುತ್ತೆ ಅಂತ ಈ ರಿಪೋರ್ಟ್ ಹೇಳುತ್ತೆ. ಇನ್ನು ಶಿಕ್ಷಣ, ಇವತ್ತು ಜೆಂಡರ್ ಫ್ಲೂಯಿಡ್ನೆಸ್ ಅನ್ನೋದು ಅಮೆರಿಕದ ಎಜುಕೇಶನ್ ಸಿಸ್ಟಮ್ ಅನ್ನ ಕಿತ್ತು ತಿಂತಾ ಇದೆ. ಇದಕ್ಕೆ ನಾನು ಕಡಿವಾಣ ಹಾಕ್ತೇನೆ ಅಂತ ಟ್ರಂಪ್ ಘೋಷಿಸಿದ್ದಾರೆ. ನಾನು ಶಿಕ್ಷಣ ಕ್ಷೇತ್ರದಲ್ಲಿ ವೋಕಿಸಮ್ ಅನ್ನ ಸಹಿಸಲ್ಲ ಅನ್ನೋದು ಟ್ರಂಪ್ ಧೋರಣೆ. ಇದು ಉತ್ತಮ ಹೆಜ್ಜೆ ಆದ್ರೂ ಕೂಡ ಅತಿಯಾದ್ರೆ L G B T Q ಸೇರಿದಂತೆ ಲೈಂಗಿಕ ಅಲ್ಪಸಂಖ್ಯಾತರಿಗೆ ಅನ್ಯಾಯವಾಗ್ಬಿಟ್ರೆ ಗತಿ ಏನು ಅನ್ನುವಂತಹ ಆತಂಕಕ್ಕೂ ಕೂಡ ಕಾರಣವಾಗಿದೆ. ಇನ್ನು ಕ್ರಿಶ್ಚಿಯನ್ ನ್ಯಾಷನಲಿಸಂ, America ಕ್ರಿಶ್ಚಿಯನ್ ರಾಷ್ಟ್ರ, ಇಲ್ಲಿ ಕ್ರಿಶ್ಚಿಯನ್ನರೇ ಮೆಜಾರಿಟಿ ಇರಬೇಕು. ಇವತ್ತು ಹೊರಗಿನಿಂದ ಬಂದ ಜನ ನಮ್ಮ ಮತಕ್ಕೆ ತೊಂದರೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದು ಟ್ರಂಪ್ ಧೋರಣೆ. ಇಡೀ ವಿಶ್ವಕ್ಕೆ ಜಾತ್ಯತೀತ ಪಾಠವನ್ನ ಮಾಡುವ ಅಮೆರಿಕದ ಅಧ್ಯಕ್ಷರೇ ಇಂಥ ಹೆಜ್ಜೆಯನ್ನ ಇಟ್ರೆ ವಿಶ್ವದ ಧಾರ್ಮಿಕ ಕಾಳಗಕ್ಕೆ ಅಡಿಗಲ್ಲು ಹಾಕಿದಂತಲ್ವಾ ಅನ್ನುವಂತಹ ಪ್ರಶ್ನೆಗೂ ಕೂಡ ಇದು ಕಾರಣವಾಗಿದೆ. ಇನ್ನು ಟ್ರಂಪ್ ಘೋಷಣೆಯಿಂದ ಎಲ್ಲೆಲ್ಲೂ ಫುಲ್ ಶೇಕ್ ಆಗ್ತಾ ಇದೆ, ಒಂದ್ ರೀತಿಯಲ್ಲಿ ಅಲ್ಲೋಲ ಕಲ್ಲೋಲ. ಹೌದು, ಒಟ್ನಲ್ಲಿ ಟ್ರಂಪ್ ಈ project two thousand twenty five ಅಂತೂ ಇಡೀ ಅಮೆರಿಕದ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ತರ್ತಾ ಇದೆ. ಒಂದ್ ಕಡೆ ಕ್ರಿಶ್ಚಿಯನ್ ನ್ಯಾಷನಲಿಸಂ, ಇನ್ನೊಂದ್ ಕಡೆ ಸೇನೆಗೆ ಡೊಮೆಸ್ಟಿಕ್ ಅಫೇರ್ಸ್ ನಲ್ಲೂ ಭಾಗ, ಮತ್ತೊಂದ್ ಕಡೆ ಅಗ್ರೆಸಿವ್ ಮಿಲಿಟರಿ ಮಾತು, ಕ್ಲೈಮೇಟ್ ಚೇಂಜ್ ವಿಚಾರದಲ್ಲಿ ಬದಲಾದ ಧೋರಣೆ ಇಡೀ ವಿಶ್ವದ ಶಾಂತಿಗೆ ಧಕ್ಕೆ ತರುತ್ತಾ ಅನ್ನುವ ಆತಂಕಕ್ಕೆ ಒಂದೆಡೆ ಕಾರಣವಾಗ್ತಾ ಇದೆ. Project two thousand twenty five ಒಂದ್ ರೀತಿಯಲ್ಲಿ ಭಯವನ್ನ ತರಿಸ್ತಾ ಇದೆ. ಎಲ್ಲಿ ಭಾರತಕ್ಕೆ ಇದರಿಂದ ಪೆಟ್ಟಾಗುತ್ತೋ ಅಥವಾ ಏನ್ ಸಮಸ್ಯೆ ಆಗುತ್ತೋ ಅನ್ನುವಂತಹ ಭಯ ಕೂಡ ಒಂದು ಕಡೆ ಕಾರಣ ಆಗ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಟ್ರಂಪ್ ಅವರ project two thousand twenty five ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.